ಹಾಯ್ ಫ್ರೆಂಡ್ಸ್, ಇವತ್ತು ನಾನು ರಿಕ್ವೆಸ್ಟೆಡ್ ರೆಸಿಪಿ ಕುಂಬಳಕಾಯಿಯ ಉದ್ದಿನ ಸಂಡಿಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಊಟದ ರುಚಿ ಹೆಚ್ಚಿಸಿ ಬಾಯಿ ಚಪ್ಪರಿಸುವಂತೆ ಮಾಡುತ್ತೆ ಈ ಗರಿಗರಿಯಾದ ಸಂಡಿಗೆ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ 1 ಕಪ್ ಅಂದ್ರೆ ಸುಮಾರು 250 ಗ್ರಾಮ್ಸ್ ಅಷ್ಟು ಉದ್ದಿನ ಬೇಳೆ ತಗೊಳ್ಬೇಕು. ನೀವು ಒಳ್ಳೆ ಕ್ವಾಲಿಟಿ ಉದ್ದಿನ ಬೇಳೆ ತಗೊಳ್ಳಿ, ಆಗ ಜಾಸ್ತಿ ಒದಗುತ್ತೆ ಹಿಟ್ಟು. ಇದನ್ನು 3ರಿಂದ 4 ಸಲ ಚೆನ್ನಾಗಿ ತೊಳೆದು ನೀರು ಹಾಕಿ ನೆನೆಸಿಡ್ಬೇಕು. 2ರಿಂದ 3 ಗಂಟೆ ನೆನೆಸಿಟ್ರೆ ಸಾಕು ಇದನ್ನು. ಇಲ್ಲಿ ನಾನು ಬೂದು ಕುಂಬಳಕಾಯಿ ತಗೊಂಡಿದ್ದೇನೆ. ಇದು ಸುಮಾರು 2ರಿಂದ 2.5 ಕೆಜಿ ಅಷ್ಟು ಇರ್ಬೋದು. ಇದನ್ನು ಪೂರ್ತಿಯಾಗಿ ಹಾಕಲ್ಲ, ಅರ್ಧ ಭಾಗ ಮಾತ್ರ ಹಾಕ್ತೇನೆ. ಇದರ ಸಿಪ್ಪೆ ಎಲ್ಲ ತೆಗೆದು ನಂತರ ಬೀಜ ಮತ್ತೆ ತಿರುಳನ್ನು ಕೂಡ ತೆಗಿಬೇಕು. ಸಿಪ್ಪೆ, ಬೀಜ, ತಿರುಳನ್ನೆಲ್ಲ ತೆಗೆದು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದನ್ನು ತುರ್ಕೊಳ್ಬೇಕು. ಎಲ್ಲವನ್ನು ತುರ್ಕೊಂಡ ನಂತರ ಇದರಲ್ಲಿರುವ ನೀರನ್ನು ಚೆನ್ನಾಗಿ ಹಿಂಡಿ ತೆಗಿಬೇಕು. ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನೀರನ್ನು ಹಿಂಡಿ ತೆಗೀರಿ. ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇದ್ರೆ ಉದ್ದಿನ ಹಿಟ್ಟಿಗೆ ಹಾಕಿದಾಗ ಹಿಟ್ಟು ತೆಳುವಾಗುತ್ತೆ. ಉದ್ದಿನ ಬೇಳೆಯನ್ನು ರುಬ್ಕೊಳ್ಳೋ ಮುಂಚೆನೆ ನೀವು ಇದನ್ನು ಮಾಡಬೇಕಾಗತ್ತೆ, ಯಾಕಂದ್ರೆ ಇದನ್ನು ತುರಿದು ಹಿಂಡಿ ತೆಗೆದ ನೀರಲ್ಲೇ ಉದ್ದಿನ ಬೇಳೆಯನ್ನು ರುಬ್ಕೊಳ್ಬೇಕು. ನೋಡಿ, ಈ ನೀರನ್ನೆಲ್ಲ ಚೆನ್ನಾಗಿ ಹಿಂಡಿ ತೆಗೆದಿದ್ದೇನೆ. ಇದನ್ನು ನಾನು ಕಪ್ಪಲ್ಲಿ ಕೂಡ ನಿಮ್ಗೆ ಹಾಕಿ ತೋರಿಸ್ತೇನೆ ಇದೆಷ್ಟಿದೆ ಅಂತ. ನೋಡಿ, ಇದನ್ನು ಕಪ್ಪಲ್ಲಿ ಅಳತೆ ಮಾಡಿದ್ರೆ ಒಂದು ಕಪ್ಪಿಗಿಂತ ಒಂಚೂರು ಜಾಸ್ತಿ ಇದೆ. ಈ ನೀರನ್ನು ಕೂಡ ಅಳತೆ ಮಾಡಿ ತೋರಿಸ್ತೇನೆ. ನೋಡಿ, ಇದು 1.25 ಕಪ್ಪಷ್ಟಿದೆ. ಉದ್ದಿನ ಬೇಳೆಯನ್ನು ನೆನೆಸಿ 2 ಗಂಟೆ ಆಗಿದೆ. ಈಗ ನೋಡಿ ಚೆನ್ನಾಗಿ ನೆಂದಿದೆ. ಇದರ ನೀರನ್ನೆಲ್ಲ ಸೋಸಿ ರುಬ್ಕೊಳ್ಬೇಕು. ಗ್ರೈಂಡರ್ನಲ್ಲಿ ರುಬ್ಬಿದ್ರೆ ಹಿಟ್ಟು ಚೆನ್ನಾಗಿ ಒದಗುತ್ತೆ, ಹಾಗಾಗಿ ನಾನು ಇದರಲ್ಲೇ ರುಬ್ಕೊಳ್ತಾ ಇದ್ದೇನೆ. ಗ್ರೈಂಡರ್ ಇದ್ರೆ ಇದರಲ್ಲೇ ರುಬ್ಕೊಳ್ಳಿ, ಇದಿಲ್ಲ ಅಂದ್ರೆ ಮಿಕ್ಸಿಯಲ್ಲಿ ರುಬ್ಕೊಳ್ಬೋದು. ಈ ಕುಂಬಳಕಾಯಿಯ ನೀರನ್ನು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೊಳ್ಬೇಕು. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರ್ಬೇಕು, ಜಾಸ್ತಿ ತೆಳು ಮಾಡಬಾರ್ದು. ಅಂದ್ರೆ ಈ ಉದ್ದಿನ ಅಂಬಡೆ ಅಥವಾ ವಡ ಮಾಡ್ತೇವಲ್ಲ, ಅದಕ್ಕೆ ನಾವು ಹಿಟ್ಟು ಯಾವ ರೀತಿ ಮಾಡ್ತೇವೆ ನೋಡಿ, ಆ ರೀತಿ ಸ್ವಲ್ಪ ಗಟ್ಟಿಯಾಗಿರ್ಬೇಕು. ನೋಡಿ, ಹಿಟ್ಟು ರುಬ್ಕೊಂಡಾಗಿದೆ. ನಂಗೆ ಉದ್ದಿನ ಬೇಳೆಯನ್ನು ರುಬ್ಕೊಳ್ಳಿಕ್ಕೆ ಕುಂಬಳಕಾಯಿಯ ನೀರು ಪೂರ್ತಿಯಾಗಿ ಯೂಸ್ ಆಗಿದೆ. ಇದನ್ನು ನಾನು ಒಂದು ಪಾತ್ರೆಗೆ ಹಾಕೊಂಡಿದ್ದೇನೆ. ಇದರ ಹದ ನೋಡಿ ಯಾವ ರೀತಿ ಇದೆ ಅಂತ. ಇದೇ ರೀತಿ ಗಟ್ಟಿಯಾಗೇ ಇರಬೇಕು ಹಿಟ್ಟು, ಜಾಸ್ತಿ ತೆಳು ಮಾಡಬಾರ್ದು. ಇಲ್ಲಿ ನಾನು ಸುಮಾರು 20 ಹಸಿಮೆಣಸಿನಕಾಯಿಯನ್ನು ತೊಳೆದು ಕ್ಲೀನ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ನಿಮ್ಮ ಖಾರಕ್ಕನುಗುಣವಾಗಿ ಹೆಚ್ಚು ಅಥವಾ ಕಮ್ಮಿ ಮಾಡ್ಕೊಳ್ಬೋದು.
ನೀವಿದನ್ನು ಗಂಜಿ ಅಥವಾ ಮೊಸರನ್ನ ಜೊತೆಗೆಲ್ಲ ತಿನ್ನೋದಾದ್ರೆ ಇಷ್ಟು ಹಸಿಮೆಣಸಿನಕಾಯಿ ಹಾಕಿಯೇ ಮಾಡಿ. ಆಗ ಸ್ವಲ್ಪ ಖಾರ ಖಾರವಾಗಿ ನೆಂಚ್ಕೊಂಡು ಊಟ ಜೊತೆಗೆ ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಈ ಕುಂಬಳಕಾಯಿ ಸಂಡಿಗೆ ಹಾಕಿ ಗಸಿ ಕೂಡ ಮಾಡ್ತಾರೆ. ನೀವು ಅದಕ್ಕೋಸ್ಕರ ಮಾಡೋದಾದ್ರೆ ಖಾರ ಕಮ್ಮಿ ಹಾಕ್ಬೋದು. ಈಗ ಈ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಅರ್ಧ ಟೇಬಲ್ ಸ್ಪೂನ್ ಮತ್ತೆ ಸ್ವಲ್ಪ ಹಾಕಿದ್ದೇನೆ. ತುರಿದಿಟ್ಟ ಕುಂಬಳಕಾಯಿ ಮತ್ತೆ ತರಿ ತರಿಯಾಗಿ ರುಬ್ಬಿದ ಈ ಹಸಿಮೆಣಸಿನಕಾಯಿಯನ್ನು ಕೂಡ ಹಾಕಬೇಕು. ಹಾಗೆ ಸ್ವಲ್ಪ ಜೀರಿಗೆ ಹಾಕಬೇಕು. ನಾನು 1.5 ಟೀ ಸ್ಪೂನ್ನಷ್ಟು ಹಾಕಿದ್ದೇನೆ. ಇವೆಲ್ಲ ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಖಾರ ಇರೋದ್ರಿಂದ ನೀವು ಬೇಕಿದ್ರೆ ಸೌಟಲ್ಲೇ ಮಿಕ್ಸ್ ಮಾಡ್ಕೊಳ್ಬೋದು. ಕೆಲವರು ಇದಕ್ಕೆ ಜೀರಿಗೆ ಬದಲು ಇಂಗು ಹಾಕ್ತಾರೆ. ಆದ್ರೆ ನಮ್ಮ ಮನೆಯಲ್ಲಿ ನಾವು ಉದ್ದಿನ ಸಂಡಿಗೆ ಮಾಡುವಾಗ ಇಂಗು ಹಾಕಿಯೇ ಮಾಡ್ತೇವೆ. ಈ ಕುಂಬಳಕಾಯಿ ಸಂಡಿಗೆಗೆ ಜೀರಿಗೆ ಹಾಕ್ತೇವೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಒಂದು ಪ್ಲಾಸ್ಟಿಕ್ ಶೀಟ್ಗೆ ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ಸಂಡಿಗೆ ಇಡ್ತಾ ಹೋಗ್ಬೇಕು. ನೀವು ಸ್ಪೂನಲ್ಲಿ ಕೂಡ ಹಾಕ್ಬೋದು. ಉದ್ದಿನ ಬೇಳೆಯನ್ನು ಬೆಳಿಗ್ಗೆ ಎದ್ದ ತಕ್ಷಣ ನೆನೆಸಿಡಿ. ನೀವು ಬೆಳಗಿನ ತಿಂಡಿ ಎಲ್ಲ ರೆಡಿ ಮಾಡ್ಕೊಳ್ಳೋದ್ರೊಳಗೆ ಉದ್ದು ನೆಂದಿರುತ್ತೆ. ನಂತರ ರುಬ್ಬಿ ನೀವು ಸಂಡಿಗೆ ಹಾಕ್ಬೋದು. ಒಂದಿನ ಬಿಸಿಲಲ್ಲಿ ಒಣಗಿದ ನಂತರ ನೋಡಿ ಈ ರೀತಿ ಆಗುತ್ತೆ. 2 ದಿನ ಪೂರ್ತಿಯಾಗಿ ಒಣಗಿದ ನಂತರ ನೋಡಿ ಈ ಪ್ಲಾಸ್ಟಿಕ್ನಿಂದ ಬಿಟ್ಕೊಂಡು ಬರುತ್ತೆ. ಇದನ್ನು ಮತ್ತೆ 3 ದಿನ ನಾನು ಒಣಗಿಸ್ತೇನೆ. 5 ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ದೇನೆ. ಸರಿಯಾಗಿ ಒಣಗಿದ ನಂತರ ಗಾಳಿಯಾಡದ ಹಾಗೆ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಡಿ. ಮಳೆಗಾಲದಲ್ಲಿ ಬಿಸಿ ಬಿಸಿ ಗಂಜಿ ಜೊತೆಗೆ ಅಥವಾ ಮೊಸರನ್ನ ಜೊತೆಗೆಲ್ಲ ತಿನ್ಲಿಕ್ಕೆ ತುಂಬಾನೇ ರುಚಿಯಾಗಿರುತ್ತೆ. ಈಗ ಇದನ್ನು ಎಣ್ಣೆಯಲ್ಲಿ ಕರೆದು ತೋರಿಸ್ತೇನೆ. ಎಣ್ಣೆ ಬಿಸಿಯಾದ ನಂತರ ಈ ಸಂಡಿಗೆಯನ್ನು ಹಾಕಿ ಕೆಂಪಾಗುವವರೆಗೆ ಫ್ರೈ ಮಾಡ್ಕೊಳ್ಬೇಕು. ಕಪ್ಪಾಗಬಾರ್ದು, ಕಪ್ಪಾದ್ರೆ ರುಚಿ ಹಾಳಾಗುತ್ತೆ. ಇದು ಬೇರೆ ಸಂಡಿಗೆ ತರ, ಅಂದ್ರೆ ಅಕ್ಕಿ ಸಂಡಿಗೆ ತರ ಎಲ್ಲ ಎಣ್ಣೆಯಲ್ಲಿ ಕರೆದಾಗ ಅರಳ್ಕೊಳ್ಳಲ್ಲ. ನೋಡಿ, ಈ ರೀತಿ ಕೆಂಪಾಗಬೇಕು. ಈ ಉದ್ದಿನ ಸಂಡಿಗೆಯಿಂದ ಕೋಸಂಬರಿ ಕೂಡ ಮಾಡ್ಬೋದು. ನಾವು ಹಪ್ಪಳದ ಕೋಸಂಬರಿ ಮಾಡ್ತೇವಲ್ಲ, ತೆಂಗಿನ ತುರಿ, ಈರುಳ್ಳಿ ಎಲ್ಲ ಹಾಕಿ, ಅದೇ ರೀತಿ ಇದನ್ನು ಹಾಕಿ ಕೂಡ ಮಾಡ್ಬೋದು. ಈ ಸಂಡಿಗೆ ಮಾಡ್ಲಿಕ್ಕೆ ಅಷ್ಟೊಂದು ಕಷ್ಟ ಇಲ್ಲ, ಯಾರು ಬೇಕಿದ್ರೂ ಮಾಡ್ಬೋದು. ನೀವು ಒಮ್ಮೆ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಈಗಲೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ, ಹಾಗೆ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you.